ಇವತ್ತಿನ ಪಾದಯಾತ್ರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಜೆಡಿಎಸ್ ಪಕ್ಷದ ಮುಖಂಡರು, ವಿರೋಧ ಪಕ್ಷದ ನಾಯಕರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಬಸವರಾಜ ಪಾಟೀಲ್ ನರಗೋಳಿ ಅವರೇ, ಇನ್ನೊಬ್ಬರು ಸಹೋದರರು ಆಗಿರ್ತಕ್ಕಂಥ ಅಯ್ಯನಗೌಡ ಪಾಟೀಲ್ ಪಡದಳ್ಳಿ ಅವರೇ, ಇನ್ನೊಬ್ಬರು ಪುಟ್ಟ ಹೋರಾಟಗಾರರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಸಹೋದರರಾಗಿರ್ತಕ್ಕಂಥ ಶೌಕತ್ ಅಲಿ ಆಲೂರ್ ಅವರೇ, ಈ ಪಾದಯಾತ್ರೆ ಕೇಂದ್ರ ಬಿಂದು, ಈ ಪಾದಯಾತ್ರೆ ನೇತೃತ್ವ ವಹಿಸಿರ್ತಕ್ಕಂಥ ಡಾಕ್ಟರ್ ಸರ್ದಾರ್ ರಾಯಪ್ಪ ಸಹೋದರ ಅವರೇ, ಜೊತೆಯಲ್ಲಿ ಹೆಗಲಿ ಹೆಗಲು ಕೊಟ್ಟು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ರೇಣುಸಿದ್ದಗೌಡ ಕಮಾನ್ಮನಿಯವರೇ, ಇದರ ಜೊತೆಯಲ್ಲಿ ಯಾವಾಗಲೂ ಯುವಕರು ಅವರಿಬ್ಬರಿಗೆ ಬೆನ್ನೆಲುಬಾಗಿ ಪಾದಯಾತ್ರೆಯಲ್ಲಿ ಹಗಲು ರಾತ್ರಿ forty to forty three percentage ಉರಿ ಬಿಸಿಲಿನಲ್ಲಿ ಕಣಮೇಶ್ವರದಿಂದ ಕಲಬುರಗಿವರೆಗೆ ಪಾದಯಾತ್ರೆಯನ್ನ ಕೈಗೊಂಡಿದ್ದು ಅತ್ಯಂತ ಕಷ್ಟಕರದ ಸಂಗತಿ. ಯಾಕಂದ್ರೆ ಇಂಥ ಬಿಸಿಲಿನಲ್ಲಿ ನೀವು ಪಾದಯಾತ್ರೆ ಮಾಡೋದು ಸರಳವಾದ ಮಾತಲ್ಲ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಇಂಥ ಬಿಸಿಲಿನಲ್ಲಿ ನೀವು ಪಾದಯಾತ್ರೆ ಮಾಡ್ತೀರಿ ಅಂತಂದ್ರ ಇಡೀ ನಮ್ಮ ಸಮಾಜದವರು ನಿಮ್ಗೆ ಅಭಿನಂದನೆಯನ್ನ ಸಲ್ಲಿಸಬೇಕಾಗ್ತಕ್ಕಂಥ ಮಾತನ್ನ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಅಂತ ನನ್ನ ಅನಿಸಿಕೆ ಅದ. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದ್ರೆ, ಮಾತಾಡೋದು ಬಹಳ ಸರಳ, ಪಾದಯಾತ್ರೆ ಮಾಡೋದು ಕಷ್ಟ. ನಾನ್ ನಿನ್ನೆ ನೋಡ್ ನೋಡಿದೆ ಬಂದ ತಕ್ಷಣ ಏಳರಿಂದ ಒಂದು ಎಂಟು ಹತ್ತು ಮಂದಿ ಹಾಸ್ಪಿಟಲ್ ಅಡ್ಮಿಟ್ ಇದ್ರು, ಪ್ರತಿಯೊಬ್ಬರಿಗೆ ಸಲಹೆ ಹಚ್ಚಿದ್ರು. ಅದಕ್ಕ ಇಂಥ ಕಷ್ಟ ತೆಗೆದುಕೊಂಡು ಪಾದಯಾತ್ರೆ ಮಾಡ್ತಕ್ಕಂಥ ಕೆಲಸ ಇಡೀ ಸಮಾಜ ಸಲುವಾಗಿ ಮಾಡ್ತೀರಿ, ವೈಯಕ್ತಿಕ ನಿಮ್ದಲ್ಲ ಅಂತಕ್ಕಂಥದ್ದು ಎಲ್ಲಾ ಸಮಾಜದ ಮುಖಂಡರ ಅರ್ಥ ಮಾಡ್ಕೋಬೇಕು. ಸಮಾಜದವರು ಕೂಡ ಎಲ್ಲರೂ ಇದನ್ನ ತಿಳ್ಕೋಬೇಕಂತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ಸಮಾಜದ ಮುಖಂಡರಿಗೆ ಹೇಳಕ್ಕ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತಿನ ತಾನೇ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಬಸವರಾಜ್ ಪಾಟೀಲ್ ನರಬೋಳಿ ಹೇಳಿದ್ರು, ಯಾವಾಗಲೂ ನಾವು ಸದಾ ನಿಮ್ ಜೊತೆಯಲ್ಲಿ ಇರ್ತೀವಿ ಅಂತಕ್ಕಂಥ ಮಾತನ್ನ. ಇದು ಸಣ್ಣ ಮಾತಲ್ಲ. ಯಾಕಂದ್ರ ಯಾವಾಗಲೂ ನಿಮ್ ಜೊತೆಯಲ್ಲಿ ಇರ್ತೀವಿ, ಕಷ್ಟಕಾಲದಲ್ಲಿ ಇರ್ತೀವಿ ಅಂತವ್ರಿಗೆ ನಾವು ನೆನೆಸ್ಕೋಬೇಕಾಗ್ತದೆ. ಇವತ್ತ ನಾವು ಕೂಡ ಶೌಕತ್ ಆಲೂರಾಗಿರ್ಬೋದು, ನಾವಾಗಿರ್ಬೋದು, ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀವಿ. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀವಿ ಅಂದ್ರೂ ಕೂಡ ನಾವು ಕೂಡ ಪಕ್ಷದಕ್ಕಿಂತಲೂ ಹೆಚ್ಚಿನ ಯಾರಿಗೆ ಅನ್ಯಾಯ ಆಗ್ತದೆ, ಅನ್ಯಾಯ ಆದರ ಜೊತೆಯಲ್ಲಿ ಇರ್ಬೇಕಂತಕ್ಕಂಥ ಭಾವನೆಯಿಂದ ಅವರು ಕೂಡ ಈ ಈ ಒಂದು ಹೋರಾಟದಲ್ಲಿ ಭಾಗವಹಿಸ್ಯಾರ, ನಾವು ಕೂಡ ಬಂದಿದ್ದೀವಿ. ಅದಕ್ಕೆ ನಿನ್ನೆ ಕೂಡ ತಮ್ಮೆಲ್ಲರಿಗೂ ಗೊತ್ತಿದ್ದಂತೆ ಶಾಸಕರು ಕೂಡ ಬಂದಿದ್ರು. ಅವ್ರು ತಮ್ಮ ಅನಿಸಿಕೆ ಏನಿದೆ ಎಲ್ಲ ತಿಳ್ಕೊಂಡಿದ್ರು, ತಿಳ್ಕೊಂಡು ಅದಕ್ಕೆ ಸ್ಪಂದನೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅದಕ್ಕೆ ಡಿ ಸಿ ಅವರಿಗೆ ಕೂಡ ಅವ್ರು ಮಾತಾಡಿದ್ರು. ಡಿ ಸಿ ನನಗೆ ಮಾಹಿತಿನೇ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಆದ್ರೆ ಅಲ್ಲೇ ಶಿವರಾಜ್ ಪಾಟೀಲ ರಜೋಡಿಗರು ಬಂದ್ರು. ಹಲವಾರು ಸಾರಿ ನಾನು ಡಿ ಸಿ ಅವರು ಕೂಡ ಈ ಎಸ್ ಟಿ ಸರ್ಟಿಫಿಕೇಟ್ ಸಲುವಾಗ ಕಾಂಪಿಟೇಷನ್ ಕಿರಿಕಿರಿ ಆಗ್ಯದ ಗೊತ್ತಿಲ್ಲ ಅಂತ ಅರ್ಥ ಏನು ಅಂತಕ್ಕಂಥ ಮಾತು ಕೂಡ ಅವರು ಹೇಳಿದ್ರು. ಅದಕ್ಕೆ ದಯವಿಟ್ಟು ಬಸವರಾಜ್ ಪಾಟೀಲ್ ನರಬೋಳಿ ಹೇಳಿದಂಗ ನಾವು ಬೊಮ್ಮಾಯಿ ಅವರ ಸರ್ಕಾರಕ್ಕೆ ಅಭಿನಂದನೆ ಕೋಲಿ ಸಮಾಜದಿಂದ ಸಲ್ಲಿಸಿದ ತಪ್ಪಾಗಲಿಕ್ಕಿಲ್ಲ. ಅಭಿನಂದನೆ ಕಾರ್ಯಕ್ರಮ ಜೇವರ್ಗಿಯಲ್ಲಿ ಆಗಿ ಹೋಗಿದೆ ಆಲ್ರೆಡಿ. ಅಭಿನಂದನೆ ಕಾರ್ಯಕ್ರಮ ಜೇವರ್ಗಿಯಲ್ಲಿ ಕೋಲಿ ಸಮಾಜದ ಪರವಾಗಿ ಮಾಡಿದ್ರಿ. ಯಾರ್ಯಾರು ಇದ್ರಪ್ಪ ಆ ಅಭಿನಂದನೆ ಕಾರ್ಯಕ್ರಮದಲ್ಲಿ? ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಬಂದಿದ್ರು, ಎನ್ ರವಿಕುಮಾರ್ ಅವರು ಬಂದಿದ್ರು, ಮಾಲಿಕಯ್ಯ ಗುತ್ತೇದಾರ್ ಅವರು ಬಂದಿದ್ರು. ಇವತ್ತ ಜೆಡಿಎಸ್ ನಲ್ಲಿ ಇರ್ಬೋದು ನಮ್ಮ ನರಬೋಳಿ ದೊಡ್ಡಪ್ಪಗೌಡ ಪಾಟೀಲ್ ಅವರು, ಅವತ್ತು ಬಿಜೆಪಿಯಲ್ಲಿ ಇದ್ರು, ಅವರು ಕೂಡ ಇದ್ರು. ಇದ್ರು ಕೂಡ ಅವತ್ತು ಕೊಟ್ಟಿರ್ತಕ್ಕಂಥ ಸರ್ಟಿಫಿಕೇಟ್, ಅವತ್ತು ತೆಗೆದುಕೊಂಡಿರ್ತಕ್ಕಂಥ ಬೊಮ್ಮಾಯಿ ಸರ್ಕಾರ ತೆಗೆದುಕೊಂಡಿರಂತ ನಿರ್ಣಯ ಏನಿತ್ತಪ್ಪ ಅವತ್ತು ನಿರ್ಣಯ ಅಂತಂದ್ರೆ, ಸಹೋದರ ಸಮಾಜದವರು ಇವತ್ತೇನು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ನಮ್ಮ ಸಮಾಜದವ್ರ ಮೇಲೆ ಎಸ್ ಟಿ ಸರ್ಟಿಫಿಕೇಟ್ ಕೊಡಬಾರ್ದು ಅಂತಕ್ಕಂಥದ್ದು, ಆ ಸಹೋದರ ಸಮಾಜದವರು ಅರ್ಥ ಮಾಡ್ಕೋಬೇಕು. ಅವತ್ತು ಕೂಡ ಆ ಸಹೋದರ ಸಮಾಜದ ಮಂತ್ರಿಗಳಿದ್ರು ಕ್ಯಾಬಿನೆಟ್ದಲ್ಲಿ, ಆ ಮಂತ್ರಿಗಳಿಗೆ ವಿಶ್ವಾಸಕ್ಕೆ ತೆಗೆದುಕೊಂಡು ಆ ಮಂತ್ರಿಗಳ ಗಮನಕ್ಕೆ ತಂದು ಇವತ್ತು ತಳವಾರ ಅಂತಕ್ಕಂಥ ಸರ್ಟಿಫಿಕೇಟ್ ಏನ್ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ, ಅದರ ಸಂಬಂಧ ಅವತ್ತು ಪರ್ಸೆಂಟೇಜ್ ಕೂಡ ಎಕ್ಸ್ಟ್ರಾ ಹೆಚ್ಚಿಗೆ ಮಾಡಿ ನಮ್ಗೆ ಸರ್ಟಿಫಿಕೇಟ್ ಕೊಡ್ತಾರ. ಅದು ಗಮನದಲ್ಲಿ ಇರಬೇಕು ಸಹೋದರ ಸಮಾಜದವರಿಗೆ. ಇವತ್ತು ಈ ರಾಜ್ಯದ ಮಂತ್ರಿ, ಕಾಂಗ್ರೆಸ್ ಪಕ್ಷದಲ್ಲಿ ರಾಜ್ಯದ ಪಿಡಬ್ಲ್ಯೂಡಿ ಮಂತ್ರಿ ಯಾರು, ಸತೀಶ್ ಜಾರಕಿಹೊಳಿ ಸಾಹೇಬರು ಯಾದಗಿರಿಗೆ ಬಂದಾಗ ಒಂದು ಸ್ಟೇಟ್ಮೆಂಟ್ ಮಾಡ್ತಾರ, ಅವರಿಗೆ ರಾಜ್ಯದ ಮಂತ್ರಿಯಾಗಿ ಒಂದು ಸಮಾಜಕ್ಕೆ ಸೀಮಿತ ಅಲ್ಲ ಅವರಂತ.